ಮೊಡವೆಗಳ ಸಮಸ್ಯೆ ಪುರುಷರನ್ನು ಕಾಡುತ್ತದೆ ಮತ್ತು ಮಹಿಳೆಯರನ್ನು ಕಾಡುತ್ತದೆ. ಅದರಲ್ಲೂ ಹದಿಹರೆಯದ ಯುವಕ ಯುವತಿಯರು ಈ ಸಮಸ್ಯೆಯನ್ನು ಹೆಚ್ಚಾಗಿ ಹೊಂದಿರುತ್ತಾರೆ. ಇನ್ನು ಬಿಸಿಲಿನ ಬೇಗೆಯ ಕಲೆ, ಮೊಡವೆಗಳು, ಶಾಖದ ದದ್ದುಗಳು, ಎಣ್ಣೆಯುಕ್ತ ಚರ್ಮ ಹೊಂದಿರುವವರಲ್ಲಿ ಬೇಸಿಗೆಯಲ್ಲಿ ಮೊಡವೆ ಸಮಸ್ಯೆ ಸಾಮಾನ್ಯವಾಗಿರುತ್ತದೆ. ಇತ್ತೀಚಿನ ದಿನಗಳಲ್ಲಿ ಬೆವರು, ಕೊಳಕು, ಧೂಳು, ಮಾಲಿನ್ಯ ಮತ್ತು ಬಲವಾದ ಸೂರ್ಯನ ಕಿರಣಗಳಿಂದ ಚರ್ಮದ ಸಮಸ್ಯೆಗಳು ಹೆಚ್ಚಾಗಿ ಕಾಡುತ್ತವೆ. ಚರ್ಮವು ಎಣ್ಣೆಯುಕ್ತವಾಗಿದ್ದರೆ ಮೊಡವೆಗಳ ಸಮಸ್ಯೆ ಎದುರಾಗುವ ಸಾಧ್ಯತೆ ಹೆಚ್ಚು. ಇನ್ನು ನಾವು ಸೇವಿಸುವ ಆಹಾರಗಳು ಮೊಡವೆಗಳಿಗೆ ಕಾರಣವಾಗಬಲ್ಲದು. ಮುಖದ ಮೇಲಿನ ಮೊಡವೆಗಳನ್ನು ತೊಡೆದು ಹಾಕಲು ಜನರು ವಿವಿಧ ಪರಿಹಾರಗಳನ್ನು ಅಳವಡಿಸಿಕೊಳ್ಳುತ್ತಾರೆ. ನಾನಾ ರೀತಿಯ ಮನೆಮದ್ದನ್ನು ಪ್ರಯತ್ನಿಸುತ್ತಾರೆ. ಅವುಗಳಲ್ಲಿ ಒಂದು ಎಂಜಲನ್ನು ಹಚ್ಚುವುದು. ಬೆಳಗ್ಗೆ ಹಲ್ಲುಜ್ಜುವ ಮೊದಲು ನಿಮ್ಮ ಎಂಜಲನ್ನು ಮುಖದ ಮೇಲೆ ಹಚ್ಚುವುದರಿಂದ ಮೊಡವೆಗಳಾಗುವುದಿಲ್ಲ ಎನ್ನುವುದನ್ನು ನೀವು ಕೇಳಿರುತ್ತೀರಿ. ಆದರೆ ಇದು ನಿಜಕ್ಕೂ ಕೆಲಸ ಮಾಡುತ್ತಾ ಎನ್ನುವುದನ್ನು ನಾವಿಲ್ಲಿ ತಿಳಿಯೋಣ. ಹದಿಹರೆಯದ ಯುವಕರು ಮಾತ್ರವಲ್ಲ, ಇಂದಿನ ವಯಸ್ಕರು ಮೊಡವೆ ಸಮಸ್ಯೆಯಿಂದ ಕಂಗೆಟ್ಟಿದ್ದಾರೆ. ಮೇಕಪ್, ಮಾಲಿನ್ಯ, ಹಾರ್ಮೋನ್ ಬದಲಾವಣೆ, ಆಹಾರ ಮತ್ತು ಒತ್ತಡ ಇವುಗಳೆಲ್ಲ ಚರ್ಮದ ಶತ್ರುಗಳು. ಲಾಲಾರಸದ ವೈಜ್ಞಾನಿಕ ರಹಸ್ಯ. ಮಾನವನ ಲಾಲಾರಸದಲ್ಲಿ ಹಲವಾರು ಸೂಕ್ಷ್ಮ ರಾಸಾಯನಿಕ ಅಂಶಗಳಿವೆ. ಹಿಸ್ಟ್ಯಾಟಿನ್ಗಳು ಗಾಯಗಳನ್ನು ವೇಗವಾಗಿ ಗುಣಪಡಿಸಲು ಸಹಾಯ ಮಾಡುತ್ತವೆ. ಮ್ಯೂಸಿನ್ಗಳು ಚರ್ಮವನ್ನು ಮೃದುವಾಗಿಡುತ್ತವೆ ಮತ್ತು ಬ್ಯಾಕ್ಟೀರಿಯಾವನ್ನು ತಡೆಯುತ್ತವೆ. ಕ್ಯಾಥೆಲಿಸಿಡಿನ್ಗಳು ಉರಿಯೂತವನ್ನು ಕಡಿಮೆ ಮಾಡುತ್ತವೆ ಮತ್ತು ಚರ್ಮದ ಸೋಂಕು ತಡೆಯುತ್ತವೆ. ಈ ಅಂಶಗಳು ಚರ್ಮದ ಮೇಲೆ ಹಚ್ಚಿದಾಗ ಕೆಲವೊಂದು ಬ್ಯಾಕ್ಟೀರಿಯಾಗಳ ವಿರುದ್ಧ ಹೋರಾಡಿ ಮೊಡವೆ ನಿವಾರಣೆಗೆ ಸಹಕಾರಿಯಾಗಬಹುದು ಎಂದು 2019ರಲ್ಲಿ ರಾಷ್ಟ್ರೀಯ ಜೈವಿಕ ತಂತ್ರಜ್ಞಾನ ಮಾಹಿತಿ ಕೇಂದ್ರ NCBI ತಿಳಿಸಿದೆ. ಲಾಲಾರಸದ pH ಮತ್ತು ಮೊಡವೆಗಳ ಸಂಪರ್ಕ. ನಮ್ಮ ಚರ್ಮದ pH ಸಮತೋಲನ ಅತಿ ಮುಖ್ಯ. ಚರ್ಮ ತುಂಬಾ ಆಮ್ಲೀಯವಾಗಿದ್ದರೆ ಮೊಡವೆಗಳು ಉಂಟಾಗುತ್ತವೆ. ಚರ್ಮ ಕ್ಷಾರೀಯವಾದರೆ ಬ್ಯಾಕ್ಟೀರಿಯಾ ಬೆಳೆದು ಸೋಂಕು ಉಂಟು ಮಾಡಬಹುದು. ಲಾಲಾರಸವು ಸಮತೋಲಿತ pH ಹೊಂದಿರುವುದರಿಂದ ಅದು ಚರ್ಮದ ಮೇಲೆ ಹಚ್ಚಿದಾಗ pH ಮಟ್ಟವನ್ನು ಸಮತೋಲನದಲ್ಲಿಡಲು ಸಹಾಯ ಮಾಡುತ್ತದೆ ಎಂದು ಅಭಿಪ್ರಾಯವಿದೆ. ಆದರೆ ಎಲ್ಲರಿಗೂ ಇದು ಸೂಕ್ತವಲ್ಲ. ಸೌಂದರ್ಯ ತಜ್ಞರ ಎಚ್ಚರಿಕೆ: ನಿಮ್ಮ ಮೌಖಿಕ ನೈರ್ಮಲ್ಯ ಸರಿಯಿಲ್ಲದಿದ್ದರೆ ಉಗುಳಿನಲ್ಲಿ ಹಾನಿಕಾರಕ ಬ್ಯಾಕ್ಟೀರಿಯಾ ಇರಬಹುದು. ಹಾರ್ಮೋನ್ ಸಮತೋಲನ, PCOD ಅಥವಾ ಮಧುಮೇಹ ಇದ್ದರೆ ಲಾಲಾರಸದಲ್ಲಿ ಸೋಂಕು ಹರಡುವ ಸಾಧ್ಯತೆ ಹೆಚ್ಚಿರುತ್ತದೆ. ಹಲ್ಲು ಹಾನಿ ಅಥವಾ ಚೀಮಾರಿ ಸಮಸ್ಯೆ ಇದ್ದರೆ ಅದರಿಂದ ಉಗುಳು ಬ್ಯಾಕ್ಟೀರಿಯಾ ತುಂಬಿರಬಹುದು. ಇಂತಹ ಸಂದರ್ಭಗಳಲ್ಲಿ ಮುಖಕ್ಕೆ ಹಚ್ಚುವುದು ಹಿತಕರವಲ್ಲ, ಹಾನಿಕಾರವೂ ಆಗಬಹುದು. ಲಾಲಾರಸದ ಬದಲಿಗೆ ಪ್ರಯೋಜನಕಾರಿ ನೈಸರ್ಗಿಕ ಪರಿಹಾರಗಳು. alovera ಜೆಲ್ ಉರಿಯೂತ ಕಡಿಮೆ ಮಾಡುತ್ತದೆ ಮತ್ತು ಚರ್ಮವನ್ನು ತಂಪಾಗಿರಿಸುತ್ತದೆ. tulasi ಎಲೆಯ ರಸ ಬ್ಯಾಕ್ಟೀರಿಯಾ ವಿರೋಧಿ. ಮನೆಯ ತುಪ್ಪ ಅಥವಾ ಬೇವು ಎಲೆ ಪೇಸ್ಟ್ ಚರ್ಮವನ್ನು ಶುದ್ಧೀಕರಿಸುತ್ತದೆ. ನಿಂಬೆ ರಸ ಚರ್ಮದ pH ಸಮತೋಲನಕ್ಕೆ ಇದು ತುಂಬಾ ಸಹಕಾರಿ. ನೀರು ಹೆಚ್ಚು ಕುಡಿಯುವುದು ಒಳಗಿನಿಂದಲೇ ಚರ್ಮವನ್ನು ಹೈಡ್ರೇಟ್ ಮಾಡುತ್ತದೆ. ಚರ್ಮದ ಆರೈಕೆಗೆ ಉಪಯುಕ್ತ ಟಿಪ್ಸ್: ಬೆಳಗ್ಗೆ ತಣ್ಣೀರಿನಿಂದ ಮುಖ ತೊಳೆಯಿರಿ. ಆಯಿಲ್ ಫ್ರೀ ಮಾಯಿಶ್ಚರೈಸರ್ ಅನ್ನು ಬಳಸಿ. ಸೂರ್ಯನ ಪ್ರಖರತೆಗೆ ಹೋಗುವ ಮುನ್ನ ಸನ್ಸ್ಕ್ರೀನ್ ಹಚ್ಚುವುದು ಮರೆಯದಿರಿ. ವಾರಕ್ಕೆ ಒಂದು ಸಲ ಚರ್ಮ ಕ್ಲೀನಿಂಗ್ ಅಥವಾ ಸ್ಕ್ರಬ್ ಮಾಡಿಕೊಳ್ಳಿ. ಜಂಕ್ ಫುಡ್ ಮತ್ತು ಹೆಚ್ಚು ಸಕ್ಕರೆಯುಕ್ತ ಆಹಾರವನ್ನು ತಪ್ಪಿಸಿ. ಒತ್ತಡವನ್ನು ಕಡಿಮೆ ಮಾಡಿ, ಅದು ಹಾರ್ಮೋನ್ಗಳ ಮೇಲೆ ನೇರ ಪರಿಣಾಮ ಬೀರುತ್ತದೆ. ತಜ್ಞರ ಸಲಹೆ: ಲಾಲಾರಸದಲ್ಲಿ ಇರುವ ಅಂಶಗಳು ವಿಜ್ಞಾನಾತ್ಮಕವಾಗಿ ಉಪಯುಕ್ತವಾದರೂ ನೇರವಾಗಿ ಚರ್ಮದ ಮೇಲೆ ಹಚ್ಚುವುದು ಸುರಕ್ಷಿತ ವಿಧಾನ ಅಲ್ಲ. ಸೋಂಕಿನ ಅಪಾಯ ಹೆಚ್ಚಿರುತ್ತದೆ. ಸರಿಯಾದ ತಜ್ಞರ ಸಲಹೆಯೊಂದಿಗೆ ಚರ್ಮದ ಆರೈಕೆ ಕ್ರಮಗಳನ್ನು ಅನುಸರಿಸುವುದು ಒಳ್ಳೆಯದು. ಧನ್ಯವಾದಗಳು.